ನಮಸ್ತೆ, ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡಿ.
ನಮಸ್ತೆ ಸರ್. ನಮ್ಮದು ಚಳ್ಳಕೆರೆ ತಾಲೂಕು ಗೋಸಿಕೆರೆ ಗ್ರಾಮ, TN ಕೋಟೆ ಗ್ರಾಮ ಪಂಚಾಯತಿ, ಹೊಸಕಪ್ಲೆ ಅಂತ. ನನ್ನ ಹೆಸರು ವಿವೇಕ್ ಅಂತ.
ನಿಮ್ಮ ಹತ್ರ ಯಾವ ತಳಿ ಕುರಿ ಇದಾವೆ?
ನಮ್ಮ ಹತ್ರ ಮಾಮೂಲಿ ಸರ್, ನಾಟಿ.
ನಾಟಿ ಕುರಿನೇ ಇರೋದು, ಕರೆವು.
ಹಾಂ, ನಾಟಿನೇ.
ಆಮೇಲೆ ನಾನು ಕೇಳ್ಪಟ್ಟೆ ನಿಮ್ಮ ಕುರಿ ಎರಡೆರಡು ಮರಿ ಹಾಕುತ್ತಂತೆ,
ಹಾಂ ಸರ್, ಎರಡೆರಡು ಆಗ್ತವೆ.
ಏನಾದ್ರು ಗುಟ್ಟು?
ಏನಿಲ್ಲ ಸರ್, ಅದು ನಮ್ಮ ಸುಖ. ಅವಕ್ಕೆ ಇನ್ನೇನು ಹೊರಗಡೆ ತಿರ್ಗಾಡಂಗಿಲ್ಲಲ್ಲ, ಕಲ್ಲು ಮುಳ್ಳು ತುಳಿಯಲ್ಲ, ಗಾಳಿ ಮಳೆ ನೋಡಲ್ಲ, ಬಿಸಿಲು ಕಾಣಲ್ಲ, ಹಂಗಾಗಿ ಸುಖವಾಗಿರ್ತಾವಲ್ಲ.
ಹಾ,
ಎರಡೆರಡು ಈತವೆ ಸರ್.
ಒಂದೇ ತಾಯಿ ಎರಡು ಮರಿ ಹಾಕಿರೋ ಮರಿಗಳು ಇದಾವ ನಿಮ್ಮ ಹತ್ರ?
ಇದಾವೆ ಸರ್, ಇದಾವೆ.
ಹಾ, ತೋರಿಸ್ತೀರಾ ನಿಮ್ಮ ಹತ್ರ ಯಾವ್ಯಾವ ಎರಡೆರಡು ಮರಿ ಹಾಕಿದಾವೆ ಅಂತ?
ಹಾಕಿ ತೋರಿಸ್ತೀವಿ ಸರ್.
ಹಾ
ಇದು ಸರ್, ಇದು ಎರಡು ಮರಿ ಹಾಕೈತೆ.
ಸರ್, ಇದು ಎರಡು ಮರಿ ಹಾಕಿದೆ ಸರ್.
ಹಾಂ, ಇದು ಎರಡು ಮರಿ ಹಾಕೈತೆ.
ಇದು ಫಸ್ಟ್ನೇ ಸೂಲು ಎರಡನೇ ಮರಿ ಹಾಕ್ತಾ, ಎರಡನೇ ಸೂಲು ಎರಡನೇ ಮರಿ, ಎರಡು ಮರಿ ಹಾಕ್ತಾ?
ಎರಡನೇ ಸೂಲು ಇಲ್ಲ ಮೂರನೇ ಸೂಲಿದ್ದ ಹಾಕಿ ಸರ್ ಎರಡು ಮರಿ.
ಹಾ, ಫಸ್ಟ್ನೇ ಸೂಲು ಒಂದೇ ಮರಿ.
ಫಸ್ಟ್ನೇ ಸೂಲು ಒಂದೇ ಮರಿ.
ಹಾ,
ಈಗ ಇದ್ರ ಮರಿ ಇಟ್ಕೊಂಬರಲ್ಲ, ಎರಡು.
ಇದ್ರ ಮರಿ ಅಲ್ಲೇ ಹೋಗ್ಬಿಡೋಣ.
ಹಾಂ, ಎರಡು ಇದಾವೆ ಸರ್ ಇದ್ರ ಮರಿ.
ಇದ್ರದ್ದು ಎರಡು ಇದಾವೆ.
ಇದ್ರದ್ದು ಎರಡು ಇದಾವೆ.
ಹಾ ಸರ್, ಹಾಕ್ದಾಗ ಮರಿ ಹೇಗಿರುತ್ತೆ ಅಂದ್ರೆ ಅದ್ರ ತೂಕ ಆಗಿರ್ಬೋದು ಅದ್ರ.
ಹಾಂ, ಇಲ್ಲ ಸರ್, ಚೆನ್ನಾಗಿರುತ್ತೆ. ಬೇಕಾದ್ರೆ ಇದ್ರ ಮರಿ ಒಳಗಡೆ ಇದಾವೆ.
ಹಾ
15ನೇ ತಾರೀಕು ಹೋದ ತಿಂಗಳು ಜನವರಿ 15ನೇ ತಾರೀಕು ಹುಟ್ಟಿದ್ದು.
ಹಾ,
ಇವತ್ತು ಎಷ್ಟಣ್ಣ ತಾರೀಕು?
ಹೋದ ತಿಂಗಳು 15ನೇ ತಾರೀಕು ಅಂತಂದ್ರೆ ಅಲ್ಲೇ 15 ಒಂದು 25 ದಿವಸ ಆಯ್ತು ಸರ್.
ಒಂದು 25, 25 ಡೇಸ್ ಇವತ್ತಿಗೆ. ಆ 25 ಡೇಸ್ ಮರಿ ನೋಡಿ ಬರ್ರಿ, ಅದ್ರಾಗ ಹೇಗಿದ್ದಾವೆ.
ತೋರ್ಸ್ ಬರ್ರಿ,
ಹಿಡ್ಕೊಂಬತ್ತೀನಿ, ಇಲ್ಲಿಗೆ ಹಿಡ್ಕೊಂಬತ್ತೀನಿ.
ಇಲ್ಲಿಗೆ ಹಿಡ್ಕೊಂಡ್ ಬರ್ತೀರಾ?
ಹ್ಞೂ
ಹಾ,
ನೋಡಿ ಸರ್, ಇವೇ ಇದ್ರು ಎರಡು ಮರಿ.
ಇವೇ ಸರ್ ಅವು ಎರಡು ಮರಿ?
ಹಾಂ, ಇವೇ ಮರಿ ಸರ್.
ಹಾ ಹಾ ಹಾ, ಇವು ಹಂಗಾರೆ
25 ದಿನದ ಮರಿ ಅಷ್ಟೇ ಸರ್ ಇವಿನ್ನ.
ಇವು 25 ದಿವಸದ ಮರಿ.
ಹಾಂ ಸರ್.
ಹಾ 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 ಸರ್, ಇದನ್ನ ಮರಿ ಮಾರಿದ್ರು ಎಷ್ಟು ತಿಂಗ್ಳಿಗೆ ಮಾರ್ತೀರಾ ಸರ್?
ಸರ್, ನಾವು ಇನ್ನೊಂದು 1.5 ತಿಂಗಳು ಹಾಲು ಕುಡಿಸ್ತೀವಿ ಅಷ್ಟೇ ಸರ್.
1.5 ತಿಂಗಳು ಹಾಲು ಕುಡಿಸ್ತೀರಾ?
ಹಾಂ, ಒಂದೊಂದು 1.5 ತಿಂಗಳು ಹಾಲು ಕುಡಿಸ್ತೀವಿ.
ಹಾ,
ಆಮೇಲೆ ಮರಿ ತಾಯಿನೂ ಮರಿನೂ ಬೇರೆ ಮಾಡ್ತೀವಿ.
ತಾಯಿ ಮರಿನೂ ಬೇರೆ ಮಾಡ್ತೀರಾ?
ಹಾಂ, ಆಮೇಲೆ ಮರಿ ಡೆವಲಪ್ಮೆಂಟ್ ಮಾಡ್ಕೊಂಡು ಮರಿ ಮಾರ್ಕೊಂತೀವಿ.
ಹಾ ಹಾ, ಡೆವಲಪ್ಮೆಂಟ್ ಮಾಡ್ಕೊಂಡು ಬರೀ ಮರಿ ಮಾರ್ಕಂತೀರಾ?
ಹಾಂ, ಮರಿ ಮಾರ್ಕೊಂತೀವಿ ಅಷ್ಟೇ.
ಕುರಿಗೆ ಗಂಟ್ಲು ಇದಾವಲ್ಲ, ಆ ಗಂಟ್ಲು ಗಂಡಿಗೂ ಹೆಣ್ಣಿಗೂ ಎರಡಕ್ಕೂ ಇರುತ್ತಾ?
ಹಾಂ, ಇಲ್ಲ ಸರ್, ಒಂದೊಂದು ಅವರು ತಂದೆ ತಾಯಿ ಅವ್ರ ಅಜ್ಜ ಅಜ್ಜಿ ಬ್ಲಡ್ ಲೈನ್ ಬಂದಿದ್ರೆ ಅದ್ರಲ್ಲಿ ಇರ್ತವೆ ಸರ್, ಇಲ್ಲಾಂದ್ರೆ ಇರಲ್ಲ.
ಹಾ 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 ಸರ್, ಈ ಗಂಟ್ಲು
ಇದು ಕೋಲ್ಮಣಿ ಅಂತಾರೆ ಸರ್ ಇದನ್ನ.
ಇದಕ್ಕೆ ಕೊಳ್ಳಮಣಿ ಅಂತಾರಾ?
ಹಾಂ, ಕೋಲ್ಮಣಿ ಅಂತಾರೆ ಸರ್.
ಹಾ ಹಾ ಸರ್,
ಅದಿದ್ರೆ ಒಂಚೂರು ಬೆಲೆ ಡಿಮ್ಯಾಂಡ್ ಜಾಸ್ತಿ.
ಹಾ ಹಾ ಸರ್, ಅದಿದ್ರೆ ಬೆಲೆ ಜಾಸ್ತಿ ಸರ್.
ಹಾಂ ಸರ್, ಈ ತಲೆ ಇಂಥರ ನಮ್ಮ ಕಡೆ ಮಾರಾಟಕ್ಕೆ ಪಟ್ಲಿ ಮರಿ ಆದರೆ ತಲೆ ಸಣ್ಣ ಇರಬೇಕು, ಕತ್ತು ಹುಸಿಯಾಗಿರ್ಬೇಕು.
ಹ್ಞೂ ಹಾ ಹಾ ಸರ್, ಹಾ ಹಾ, 10. ಹಾ ಹಾ ಹಾ, ಆಮೇಲೆ ಇದು ಒಂಥರ ಗಿಣಿ ಟೈಪ್ ಇದ್ದಂಗಿದೆ ಮರಿ.
ಅದೇ ಸರ್ ಇವು ಸ್ಪೆಷಾಲಿಟಿ.
ಇದು ಸ್ಪೆಷಾಲಿಟಿನೇ ಅದು ಗಿಣಿ ಮೂಗು.
ಹಾಂ, ಹೌದು ಸರ್. ಈ ಮೂಗಿನ ಕಂಬ ಇರ್ತಾವಲ್ಲ.